Thiruchitrambalam. Om Shiva thiruchitrambalam.
thiruchitrambalam. ಜಗತ್ತು ಇವತ್ತು ವಿಜ್ಞಾನಿಗಳ ಸಾಧನೆ ಕಂಡುಬಿಟ್ಟು ಭಾರತ ದೇಶದಲ್ಲಿ ಸಂಭ್ರಮ ಪಡ್ತಾ ಇದೆ. ಜಗತ್ತು ಕೂಡ ಇದನ್ನು ಸಂತೋಷ ಪಡ್ತಾ ಇದೆ ನೋಡ್ಬಿಟ್ಟು, ಭಾರತ ದೇಶದಲ್ಲಿ ಚಂದ್ರಯಾನ ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ ಅಂತ ವಿಜ್ಞಾನಿಗಳು. ಅದು ಸಾವಿರಾರು ವರ್ಷದ ಹಿಂದೆಯೇ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಜ್ಞಾನಿಗಳು ಚಂದ್ರನ ಜೊತೆನೇ ಆಟ ಆಡಿದ್ದಾರೆ. ಅವರ ಎಲ್ಲ ಅರಿವನ್ನು ಅವ್ರು ಆಲ್ರೆಡಿ ತಿಳಿಸ್ಬಿಟ್ಟಿದ್ದಾರೆ. ಹಾಗಿದ್ರೆ ಈಗ ಜಗತ್ತಲ್ಲಿ ಮನುಷ್ಯ ಜ್ಞಾನಿಗಳನ್ನು ಫಾಲೋ ಮಾಡಬೇಕು, ವಿಜ್ಞಾನಿಗಳನ್ನು ಫಾಲೋ ಮಾಡಬೇಕು? ಹಾಗಾದರೆ ಜೀವನ ಕ್ರಮದಲ್ಲಿ ಇದರಲ್ಲಿ ಯಾರು ಶ್ರೇಷ್ಠರು ಅನ್ನೋದನ್ನು ತಾವು ಈ ಜಗತ್ತಿಗೆ ತೋರಿಸ್ಕೊಡ್ಬೇಕಾಗುತ್ತೆ. ಅದಕ್ಕೆ ನಿಮ್ಗೆ ಸಂದೇಶ ಬೇಕು, ಅರಿವಿನ ಮಾತುಗಳು ಬೇಕು. ಈ ನಾವಾಡಿದ ಮಾತುಗಳು ಜಗತ್ತಲ್ಲಿ ಯಾರೋ ಹುಡುಕ್ತಿರೋ ಎಷ್ಟೋ ಜನಗಳಿಗೆ ಸಂದೇಶವಾಗಿ ಪರಿವರ್ತನೆ ಆಗಲಿಕ್ಕೆ ಅನುಕೂಲ ಆಗ್ಬೋದು ಅಂತ ನನ್ನ ಅನಿಸಿಕೆ. ತಮ್ಮ ಹಿತವಚನಗಳನ್ನು ಈ ಜಗತ್ತಿಗೆ ಕೊಡಬೇಕಾಗಿ ಕೊಡ್ತೀನಿ ನಾನು.
thiruchitrambalam. ಗುರುವೇ ಶರಣಂ. ಪ್ರಪಂಚ ಅಲ್ವಾ, ಪ್ರಪಂಚ ವಿಜ್ಞಾನವನ್ನು ಹಿಂಬಾಲಿಸಿಕೊಂಡು ಹೋಗ್ತಾ ಉಂಟು ಅಂತ ಹೇಳ್ತೀರಿ ಅಲ್ವಾ? ಆದರೆ ಜ್ಞಾನಿಗಳು ಎಲ್ಲ ವಿಚಾರವನ್ನು ಹಿಂದೆ ಹೇಳಿದ್ದಾರೆ ಅಂತೇಳಿ ಅಲ್ವಾ? ಇದರಲ್ಲಿ ಯಾವುದು ಸತ್ಯ? ಜ್ಞಾನವನ್ನು ಹಿಂಬಾಲಿಸಿಕೊಂಡು ಹೋಗಬೇಕಾ, ಅಲ್ಲ ವಿಜ್ಞಾನವನ್ನು ಹಿಂಬಾಲಿಸಿಕೊಂಡು ಹೋಗಬೇಕಾ ಅಲ್ವಾ? ಅವರವರ ಅನುಭವವೇ ಇದಕ್ಕೆ ಉತ್ತರ. ಒಂದೇ ಉತ್ತರ, ಅವರವರ ಅನುಭವವೇ ಇದಕ್ಕೆ ಉತ್ತರ. ಯಾವುದೇ ವಿಚಾರವನ್ನು ಅನುಭವಿಸಿದರೆ ಮಾತ್ರ ಗೊತ್ತಾಗುವುದು ಜ್ಞಾನ ಅಂದರೆ ಏನು, ವಿಜ್ಞಾನ ಅಂದರೆ ಏನು ಅಂತೇಳಿ. ಜ್ಞಾನವನ್ನು ಹಿಂಬಾಲಿಸಿಕೊಂಡು ಹೋದದ್ದು ವಿಜ್ಞಾನ, ಇಷ್ಟು ಹೇಳ್ಬೋದು. ವಿಜ್ಞಾನ ಇನ್ನೂ ಕೂಡ ಜ್ಞಾನವನ್ನು ಮುಟ್ಟಲಿಲ್ಲ, ಮುಟ್ಟಲಿಕ್ಕೆ ಆಗುವುದೂ ಇಲ್ಲ, ಸಾಧ್ಯನೇ ಇಲ್ಲ ಜ್ಞಾನವನ್ನು ವಿಜ್ಞಾನ ಮುಟ್ಟಲಿಕ್ಕೆ. ವಿಜ್ಞಾನದಿಂದ ಪ್ರಪಂಚಕ್ಕೆ ಏನೆಲ್ಲ ಆಗಿದೆ ಅಂತೇಳಿ ಎಲ್ಲರಿಗೂ ಗೊತ್ತುಂಟು, ಜ್ಞಾನದಿಂದ ಏನೆಲ್ಲ ಆಗಿದೆ ಅಂತೇಳಿ ಎಲ್ಲರಿಗೂ ಗೊತ್ತುಂಟು. ಆದ ಕಾರಣ ಅವರವರ ಅನುಭವವೇ ಅವರವರಿಗೆ ಉತ್ತರವನ್ನು ಕೊಡುತ್ತದೆ.
ಅರ್ಥ ಆಯ್ತಾ? ಇದರಲ್ಲಿ ಯಾವುದು ಶ್ರೇಷ್ಠ ಯಾವುದು ಕನಿಷ್ಠ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರವರ ಅನುಭವ ಹೇಳಬೇಕು, ಯಾವುದು ಸರಿ ಯಾವುದು ತಪ್ಪು ಅಂತ. ಇದು ಅವರವರು ಅನುಭವಿಸಬೇಕಾದಂಥ ವಿಚಾರ. ಯಾವುದು ಜ್ಞಾನವು ವಿಜ್ಞಾನವು ಅಲ್ವಾ? ವಿಜ್ಞಾನ ನಮಗೆ ಎಷ್ಟು ಒಳಿತುಂಟು ಮಾಡ್ತದೆ, ಜ್ಞಾನ ಎಷ್ಟು ಒಳಿತುಂಟು ಮಾಡ್ತದೆ ಎಂಬ ವಿಚಾರವನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳುವಾಗ ನಮಗೆ ಅರ್ಥ ಆಗ್ತದೆ ಅಂತ ಹೇಳೋದು. ಅದು ಅವರವರೇ ತಿಳಿದುಕೊಳ್ಬೇಕು, ಅವರವರೇ ಅಧ್ಯಯನ ಮಾಡಿಕೊಳ್ಬೇಕು ಅಲ್ವಾ? ನಾವು ಹೇಗೆ ಹೇಳಲಿಕ್ಕಾಗ್ತದೆ ಜ್ಞಾನ ಶ್ರೇಷ್ಠ ಅಂತೇಳಿ? ನಾವು ಹೇಗೆ ಹೇಳಲಿಕ್ಕಾಗ್ತದೆ ವಿಜ್ಞಾನ ಶ್ರೇಷ್ಠ ಅಂತೇಳಿ? ಒಂದು ಸತ್ಯವನ್ನು ಹೇಳುವುದು, ಜ್ಞಾನವನ್ನು ಹಿಂಬಾಲಿಸಿಕೊಂಡು ಹೋದದ್ದು ವಿಜ್ಞಾನ, ಜ್ಞಾನವನ್ನು ಹುಡುಕಿಕೊಂಡು ಹೋಯಿತು. ಈ ಜ್ಞಾನ ಎಂಬುದು ಸತ್ಯವ, ಜ್ಞಾನಿಗಳು ಋಷಿಮುನಿಗಳು ಹೇಳಿದ ವಿಚಾರ ಸತ್ಯವ ಅಂತೇಳಿ ಹಿಂಬಾಲಿಸಿಕೊಂಡು ಹೋಗಿ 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 ಅವರು ಏನು ಹೇಳಿದರು ಅದೇ ಸತ್ಯ ಅಂತೇಳಿ ಒಪ್ಪುತ್ತಾ ಬರ್ತಾ ಉಂಟು ಅಲ್ವಾ? ಅದೆಷ್ಟೋ ವರ್ಷಗಳ ಹಿಂದೆ ಯಾವುದೇ ಉಪಕರಣಗಳಿಲ್ಲದ ಸಮಯದಲ್ಲಿ ಜ್ಞಾನಿಗಳು ಕೂತುಕೊಂಡಲ್ಲಿ ಎಲ್ಲ ಗ್ರಹಗಳ ಬಗ್ಗೆ ಹೇಳಿದರು ಅಲ್ವಾ? ಎಲ್ಲ ಗ್ರಹಗಳ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟರು. ಸತ್ಯ ಅಲ್ವ ಇದು? ಹ್ಞೂ. ಅದಾದ ನಂತರ ಅನೇಕ ರೀತಿಯ ಗಿಡಮೂಲಿಕೆಗಳಿಂದ ಔಷಧವನ್ನು ಹೇಳಿದರು ಅಲ್ವಾ? ಅನೇಕ ರೀತಿಯ ಔಷಧವನ್ನು ಹೇಳಿದರು. ಇನ್ನು ಅನೇಕ ರೀತಿಯ ಶಾಸ್ತ್ರವನ್ನು ಹೇಳಿದರು. ಆ ಶಾಸ್ತ್ರದ ಒಳಗಿರುವುದು, ಶಾಸ್ತ್ರ ಅಂದರೆ ಎಲ್ಲವೂ ಬಂತು, ಪೂಜೆ ಪುನಸ್ಕಾರ, ಒಂದು ವ್ರತ, ನಿಯಮ, ಆಚರಣೆ, ಸಂಪ್ರದಾಯ ಎಲ್ಲವೂ ಬಂತು. ಅರ್ಥ ಆಯ್ತಲ್ಲ? ಅನೇಕ ರೀತಿಯ ಶಾಸ್ತ್ರವನ್ನು ಹೇಳಿದರು. ಆ ಶಾಸ್ತ್ರದ ಒಳಗೆ ಎಲ್ಲ ಅಡಗಿರುವುದು ಆರೋಗ್ಯದ ಗುಟ್ಟು ಅಲ್ವಾ? ಎಲ್ಲ ಹಬ್ಬ, ಒಂದು ಪೂಜೆ, ದೇವರಿಗೆ ಸಂಬಂಧಪಟ್ಟ, ಆ ಭಗವಂತನಿಗೆ ಸಂಬಂಧಪಟ್ಟ ಎಲ್ಲ ವಿಚಾರಗಳ ಒಳಗೆ ಅಡಗಿರುವುದು ಆರೋಗ್ಯದ ಗುಟ್ಟು. ಇದು ಜ್ಞಾನ. ಅರ್ಥ ಆಯ್ತಲ್ಲ? ಒಂದು ಅನ್ನದಾನ ಮಾಡಿದರೆ, ಅರ್ಥ ಆಯ್ತಲ್ಲ, ಒಂದು ಅನ್ನದಾನ ಮಾಡಿದರೆ ಅದರಿಂದ, ಅಲ್ಲ ಅನೇಕ ರೀತಿಯ ದಾನ ಧರ್ಮಗಳು ಮಾಡಿದರೆ ಅದರಿಂದ ಆ ವ್ಯಕ್ತಿಗೆ ಮಾತ್ರ ಪ್ರಯೋಜನ. ಏನೋ ಒಂದು ಕರ್ಮವನ್ನು ಕಳಿಬೋದು, ಏನೋ ಒಂದು ಪುಣ್ಯವನ್ನು ಸಂಪಾದನೆ ಮಾಡ್ಬೋದು, ಏನೋ ಒಂದು ಆ ವ್ಯಕ್ತಿಗೆ ಒಳಿತನ್ನು ಕಂಡುಕೊಳ್ಬೋದು. ಆದರೆ ಈ ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ಪ್ರಪಂಚಕ್ಕೇ ಒಳಿತು, ಪ್ರಪಂಚಕ್ಕೆ ಅನುಕೂಲ, ಪ್ರಪಂಚವೇ ಒಳ್ಳೆಯದಾಗ್ತದೆ. ಇಷ್ಟು ಹೇಳ್ಬೋದು ಅಲ್ವ? ಆಗ ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ಏನಾಗ್ತದೆ? ಪ್ರಪಂಚಕ್ಕೆ ಒಳಿತಾಗ್ತದೆ.
ಇನ್ನು ಅವನವನು ಮಾಡಿದ ಕರ್ಮಕ್ಕೆ ತಕ್ಕ ಹಾಗೆ ಅನೇಕ ರೀತಿಯ ವಿಚಾರಗಳೆಲ್ಲ ಉಂಟು, ಅವನವನ ಒಳಿತಿಗೆ ತಕ್ಕ ಹಾಗೆ ಅಲ್ವಾ. ಒಂದು ಅನ್ನದಾನ, ವಸ್ತ್ರದಾನ, ಗೋದಾನ, ಭೂದಾನ, ವಿದ್ಯಾದಾನ, ಇನ್ನು ವೃದ್ಧಾಪ್ತರ ಸೇವೆ, ಅರ್ಥಾಗ್ತಲ್ಲ, ವಯಸ್ಸಾದವರ ಸೇವೆ, ಇನ್ನು ಅನಾಥ ಮಕ್ಕಳ ಸೇವೆ, ಹೀಗೆ ಅನೇಕ ರೀತಿಯ ವಿಚಾರಗಳೆಲ್ಲ ಉಂಟು. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಅಲ್ವಾ. ಭಗವಂತನ ನಾಮಸ್ಮರಣೆ ಮಾಡೋದು ಏನಾಗ್ತದೆ? ಅದು ಪ್ರಕೃತಿಗೆ ಹೋಗಿ ಸೇರ್ತದೆ. ನಾವು ಆಡುವ ಮಾತುಗಳೆಲ್ಲವೂ ಪ್ರಕೃತಿಗೆ ಹೋಗಿ ಸೇರ್ತದೆ. ಆಗ ನಾವು ಆಡುವ ಮಾತುಗಳೆಲ್ಲವೂ ಪ್ರಕೃತಿಗೆ ಹೋಗಿ ಸೇರುವಾಗ ಆ ಪ್ರಕೃತಿಯಿಂದ ಪುನಃ ನಮಗೆ ಬಂದು ತಲುಪುತ್ತದೆ. ಯಾರ್ಯಾರಿಗೆಲ್ಲ ಹೋಗಿ ತಲುಪಬೇಕು ಅವರಿಗೆಲ್ಲ ಹೋಗಿ ತಲುಪುತ್ತದೆ ಅಲ್ವಾ. ಪ್ರಕೃತಿ ಪ್ರಕೃತಿ ಅಲ್ವಾ, ಪ್ರಕೃತಿಯನ್ನು ವಿಕೃತಿ ಮಾಡಬಾರ್ದಲ್ವ ಅಲ್ವಾ. ಆಗಿರುವಾಗ ಎಲ್ಲದಕ್ಕೂ ಒಂದೇ ಉತ್ತರ ಅಂತೇಳಿದರೆ ಅವರವರ ಅನುಭವ, ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರವರು ಅನುಭವಿಸಿ ತಿಳ್ಕೊಳ್ಬೇಕು ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ. ಕಾರಣ ಏನು ಅಂತೇಳಿದರೆ, ಸತ್ಯ ಎಂಬುದು ಯಾರಿಗೂ ಬೇಡ ಈ ಪ್ರಪಂಚದಲ್ಲಿ, ಅರ್ಥ ಆಗ್ತದಾ? ಸತ್ಯ ಎಂಬುದು ಯಾರಿಗೂ ಬೇಡ. ಎಷ್ಟು ಒಳ್ಳೆಯದು ಹೇಳಿದರೂ ಯಾರೂ ಕೇಳುವುದಿಲ್ಲ. ಕಾರಣ ಏನು? ಒಳ್ಳೆಯದು ಹೇಳುವವರು ಅನುಭವಿಸಿರ್ತಾರೆ ಅಲ್ವಾ. ಅನುಭವಿಸಿದ ಕಾರಣ ಒಳ್ಳೆಯ ವಿಚಾರವನ್ನು ಹೇಳ್ತಾರೆ ಅಲ್ವಾ. ಒಳ್ಳೆಯದು ಹೇಳುವವರು ಅನೇಕ ರೀತಿಯ ಕಷ್ಟವನ್ನು ಪಟ್ಟು, ನಾಚಿಕೆ ಮಾನ ಮರ್ಯಾದೆ ಬಿಟ್ಟು, ಅನೇಕ ರೀತಿಯಲ್ಲಿ ಅವಮಾನವನ್ನು ಪಟ್ಟು, ಈ ಪ್ರಪಂಚದ ಸ್ಥಿತಿಗತಿಗಳನ್ನು ತಿಳಿದು, ತನ್ನ ಜೊತೆಗಿದ್ದವರ ಗುಣಗಳನ್ನೆಲ್ಲ ತಿಳಿದು, ಅನೇಕ ರೀತಿಯ ಅನುಭವವನ್ನು ಪಟ್ಟುಕೊಂಡು ಹೇಳ್ತಾರೆ ಅವರು, ಹೀಗೆ ಮಾಡಬೇಡಪ್ಪ, ಸರಿಯಲ್ಲ ಅಂತೇಳಿ ಅಲ್ವಾ. ಆಗ ಯಾರು ಕೇಳುವುದಿಲ್ಲ, ಏನೋ ಒಂದು ಮಾಡಿಕೊಂಡು ಹೋಗ್ತಾರೆ ಅಲ್ವಾ. ಏನೊಂದು ಸಾಧನೆ ಮಾಡಿಕೊಂಡು ಏನೋ ನನಗೆ ಆಗ್ತದೆ ಅಂತೇಳಿ ಹೋಗ್ತಾರೆ. ಕೊನೆಗೆ ಅದರಲ್ಲಿ ಹೊಡೆತ ಬೀಳುವಾಗ, ಅದರಲ್ಲಿ ಅನೇಕ ರೀತಿಯ ಅವಮಾನವನ್ನು ಪಡುವಾಗ, ಅನೇಕ ರೀತಿಯ ವಿಚಾರಗಳನ್ನು ಎದುರಿಸುವಾಗ, ಹೌದು ಅವರು ಹೇಳಿದ ಸತ್ಯವೇ ಎಂಬ ವಿಚಾರ ಅರಿವು ಬರ್ತದೆ ಅಲ್ವಾ. ಕಾಲ ಕಳೆದ ನಂತರ ಜ್ಞಾನೋದಯವಾಗಿ ಏನು ಪ್ರಯೋಜನ ಅಂತ ಕೇಳೋದು. ಕಾಲ ಕಳೆದ ಮೇಲೆ ಜ್ಞಾನೋದಯವಾಗಿ ಏನು ಪ್ರಯೋಜನ? ಏನಾದರೂ ಪ್ರಯೋಜನ ಉಂಟಾ? ಏನು ಪ್ರಯೋಜನ ಇಲ್ಲ. ಸಮಸ್ಯೆ ಬರುವ ಮುಂಚಿತವಾಗಿ ನಮಗೆ ಜ್ಞಾನದ ಅರಿವು ಆಗಬೇಕು. ಆಗ ಸಮಸ್ಯೆಯಿಂದ ತಪ್ಪಿಸಿಕೊಳ್ಬೋದು. ಅನಾಹುತ ಬರುವ ಮುಂಚೆ ಅಲ್ವಾ, ಅನಾಹುತ ಬರುವ ಮುಂಚೆ ನಮಗೆ ಏನೋ ಒಂದು ಜ್ಞಾನದ ಅರಿವು ಆದರೆ, ನಮ್ಮೊಳಗೆ ಜ್ಞಾನ ವೃದ್ಧಿ ಆದರೆ ಅದನ್ನು ತಪ್ಪಿಸ್ಬೋದು. ಆ ಕಾಲವೇ ಕಳೆದ ನಂತರ ಅಲ್ವಾ, ಆ ಕಾಲವೇ ಕಳೆದು ಹೋದ ಮೇಲೆ ಅದನ್ನು ಅನುಭವಿಸಿ ಮುಗಿಸಬೇಕು, ಬೇರೆ ದಾರಿಯಿಲ್ಲ.
ಆದ ಕಾರಣ ಹೇಳೋದು ಅನುಭವ ಶ್ರೇಷ್ಠ. ಎಲ್ಲರಿಗೂ ಅವರವರ ಅನುಭವ ಮೊದಲ ಗುರು. ಅವರವರ ಅನುಭವ ಏನನ್ನು ಹೇಳ್ತದೆ? ವಿಜ್ಞಾನವನ್ನು ಸರಿ ಅಂತ ಹೇಳಿದರೆ ವಿಜ್ಞಾನದ ಹಿಂದೆ ಹೋಗ್ಬೋದು, ಜ್ಞಾನವು ಸರಿ ಅಂತ ಹೇಳಿದರೆ ಜ್ಞಾನದ ಹಿಂದೆ ಹೋಗ್ಬೋದು. ಇನ್ನೊಂದು ಸೂಕ್ಷ್ಮವಾಗಿ ಆಲೋಚನೆ ಮಾಡಲಿಕ್ಕೆ ಹೋದರೆ, ಈಗಿನ ಕಾಲದಲ್ಲಿ, ಈಗಿನ ಸಮಯದಲ್ಲಿ, ಈಗಿನ ಮನುಷ್ಯರ ಬುದ್ಧಿ ಎಲ್ಲವೂ ವಿಜ್ಞಾನದ ಒಳಗೆ ಇದೆ. ಅರ್ಥ ಆಗ್ತಾ ಹೇಳೋದು? ವೇಗವಾಗಿ ಚಲಿಸುವ ಪ್ರಪಂಚದಲ್ಲಿ ವಿಜ್ಞಾನವು ಬಹಳ ಮುಖ್ಯವಾಗಿದೆ ಅಂತ ಹೇಳೋದು, ಹೌದಲ್ವ? ಈಗ ಒಂದು ಸಂದೇಶ ಕೊಡಬೇಕು ಅಂತ ಹೇಳಿದ್ರೆ ವಿಜ್ಞಾನ ಬೇಕಲ್ಲ, ಒಂದು ಫೋನ್ ಬೇಕಲ್ಲ, ಒಂದು ಮೈಕ್ ಬೇಕಲ್ಲ, ಅಲ್ವಾ? ಸತ್ಯ ಅಲ್ವಾ? ಈಗ ವಿಜ್ಞಾನದ ಮೂಲಕ ಜ್ಞಾನವನ್ನು ತಿಳಿಸುವುದು ಇದು ಉಲ್ಟಾಗಿದೆ ಅಂತ ಹೇಳೋದು. ಹಿಂದೆ ಹಾಗೆ ಅಲ್ಲ, ಜ್ಞಾನವನ್ನು ಹಿಂಬಾಲಿಸಿಕೊಂಡು ವಿಜ್ಞಾನ ಹೋಯಿತು. ಅದೇ ಜ್ಞಾನವನ್ನು ಇನ್ನೊಂದು ರೂಪವಾಗಿ ಪರಿವರ್ತನೆ ಮಾಡಿ ನಮಗೆ ವಿಜ್ಞಾನಿಗಳು ಕೊಟ್ಟರು. ಅದಕ್ಕೆ ವಿಜ್ಞಾನ. ಅದು ಭೌತಿಕ ಜಗತ್ತಿನ ವಿಜ್ಞಾನ. ಯಾರು? ವಿಜ್ಞಾನಿಗಳು ಕೊಟ್ಟ ವಿಜ್ಞಾನ. ಈಗಿನ ಸೈಂಟಿಸ್ಟ್ಗಳಿದ್ದಾರಲ್ವ, ಈಗಿನ ಸೈಂಟಿಸ್ಟ್ಗಳು, ಈಗಿನ ವಿಜ್ಞಾನಿಗಳೆಲ್ಲ, ಇವರೆಲ್ಲ ಭೌತಿಕಕ್ಕೆ ಸಂಬಂಧಪಟ್ಟು ಕೊಟ್ಟಂಥ ಜ್ಞಾನ. ಅರ್ಥ ಆಯ್ತಲ್ವ? ಈ ಭೌತಿಕದಲ್ಲಿ, ಈ ಪ್ರಪಂಚದಲ್ಲಿ ಎಷ್ಟೆಲ್ಲ ವಿಶೇಷತೆ ಉಂಟು, ಏನೆಲ್ಲ ಉಂಟು ಅಂತೇಳಿ ನಮಗೆ ಪ್ರಪಂಚದಲ್ಲಿರುವ ನಿಗೂಢ ನಿಗೂಢ ಸತ್ಯವನ್ನು ನಮಗೆ ತಿಳಿಸಿದರು ಅಲ್ವಾ? ಇದನ್ನು ಎಷ್ಟೋ ಕೋಟಿ ವರ್ಷಗಳ ಹಿಂದೆ ನಮ್ಮ ಋಷಿಮುನಿಗಳು ತಿಳಿಸಿದ್ದಾರೆ, ಬೇರೇನಲ್ಲ. ಅವರು ಹೇಗೆ ತಿಳ್ಕೊಂಡ್ರು? ಅಂತರಂಗದ ವಿಜ್ಞಾನದ ಮೂಲಕ. ಇಡೀ ಪ್ರಪಂಚವೇ ನಿನ್ನೊಳಗುಂಟಪ್ಪ, ಇಡೀ ಬ್ರಹ್ಮಾಂಡವೇ ನಿನ್ನ ಒಳಗೆ ಉಂಟು, ಎಲ್ಲಿಗೆ ಹೋಗಬೇಡ ಅಂತ ಹೇಳಿದರು. ಒಂದೇ ಮಾತು, ಸಾವಿರ ಮಾತನ್ನು ಅವರು ಹೇಳಿಲ್ಲ, ಸಾವಿರ ರೂಪವನ್ನು ಅವರು ಕೊಡಲಿಲ್ಲ. ಭಗವಂತನಿಗೆ ಒಂದೇ ರೂಪವನ್ನು ಹೇಳಿದರು, ಜ್ಯೋತಿ ಸ್ವರೂಪ ಅಂತೇಳಿ. ನಿನ್ನ ಒಳಗೆ ಉಂಟು ಆ ಜ್ಯೋತಿ, ಆ ಜ್ಯೋತಿಯನ್ನು ಹುಡುಕು, ಎಲ್ಲವೂ ನಿನಗೆ ಸಿಗ್ತದೆ. ಇದು ಅಂತರಂಗದ ವಿಜ್ಞಾನ, ಆಧ್ಯಾತ್ಮಿಕ ವಿಜ್ಞಾನ. ಇದು ತನ್ನ ಒಳಗಿನ ವಿಶಿಷ್ಟವಾದ ಜ್ಞಾನ. ಈ ಪ್ರಪಂಚದಲ್ಲಿರುವ ವಿಶಿಷ್ಟವಾದ ಜ್ಞಾನ ಈಗಿನ ವಿಜ್ಞಾನ, ಭೌತಿಕ ವಿಜ್ಞಾನ. ಅರ್ಥ ಆಯ್ತಲ್ವ? ಈಗ ಏನಾದರೂ ಕೂಡ ಒಂದು ವಿಜ್ಞಾನ ಮೂಲಕ ತಾನೇ ಹೋಗ್ತದೆ ಎಲ್ಲ ವಿಚಾರ ಕೂಡ, ಹ್ಞೂ ಅಲ್ವಾ? ಆಗಿರುವಾಗ ಜ್ಞಾನವು ವಿಜ್ಞಾನವು ಒಂದು ನಾಣ್ಯದ ಎರಡು ಮುಖಗಳು.
ಜ್ಞಾನವು ವಿಜ್ಞಾನವು ಒಂದು ನಾಣ್ಯದ ಎರಡು ಮುಖಗಳು. ಇದು ಎರಡು ಬೇಕು ಪ್ರಪಂಚದಲ್ಲಿ ಅಲ್ವಾ? ಜ್ಞಾನ ಎಂಬ ವಿಚಾರ ಅದು ತನ್ನ ಒಳಗೆ ಉಂಟಾಗುವ ವಿಚಾರ. ವಿಜ್ಞಾನ ಎಂಬ ವಿಚಾರ ಹೊರಗಿನ ಸೂಕ್ಷ್ಮ ಸೂಕ್ಷ್ಮ ಶಕ್ತಿಗಳನ್ನು ತಿಳಿದು, ಅದರ ಒಳಗಿನ ಶಕ್ತಿಯನ್ನು ತಿಳಿದು, ಅದರ ಒಳಗಿನ ಸತ್ಯವನ್ನು ತಿಳಿದು, ಇದು ಪ್ರಪಂಚದಲ್ಲಿ ಯಾವ ರೀತಿ ಕೆಲಸ ಮಾಡ್ತದೆ, ಏನಾಗ್ತದೆ ಅಂತೇಳಿ ಒಂದು ಎಕ್ಸ್ಪೆರಿಮೆಂಟ್. ಅರ್ಥ ಆಯ್ತಲ್ವ? ಅದು ಇಲ್ಲದೇ ಆಗ್ತದೆ. ಈ ಎಕ್ಸ್ಪೆರಿಮೆಂಟ್ ಇಲ್ಲದೆ ತನ್ನಂತಾನಾಗಿ ಆಗ್ತದೆ ಅಲ್ವಾ? ಎಷ್ಟೇ ವಿಜ್ಞಾನ ಬೆಳೆದರೂ ಕೂಡ ಸಾಯುವವನನ್ನು ಬದುಕಿಸ್ಲಿಕ್ಕಾಗ್ತದೆ, ಬರುವ ಅನಾಹುತವನ್ನು ನಿಲ್ಲಿಸಲಿಕ್ಕಾಗ್ತದೆ? ಆಗುದಿಲ್ಲ. ಎಷ್ಟೇ ವಿಜ್ಞಾನ ಬೆಳೆದರೂ ಕೂಡ ಸಾಯುವವನನ್ನು ನಿಲ್ಲಿಸಲಿಕ್ಕಾಗ್ತದ? ಆಗುವುದಿಲ್ಲ. ಎಷ್ಟೇ ಅನಾಹುತಗಳು ಬರ್ತದೆ, ಅದನ್ನು ನಿಲ್ಲಿಸಲಿಕ್ಕಾಗ್ತದ? ಆಗುವುದಿಲ್ಲ. ಒಂದು ಸುನಾಮಿ ಬಂತು, ಏನಾಯಿತು ಅಲ್ವಾ? ಸತ್ಯ ಅಲ್ವಾ? ಒಂದು ಕೊರೋನಾ ವೈರಸ್ ಬಂತು, ಏನಾಯಿತು? ಹಾಂ, ಏನಾಯಿತು ನಾನು ಕೇಳೋದು. ಒಂದು ಕೊರೋನಾ ವೈರಸ್ ಬಂತು, ಏನಾಯಿತು? ಎಲ್ಲ ಬಾಗಿಲಾಕಿ ಕೂತ್ಕೊಂಡಿದ್ದಲ್ಲ ಒಳಗೆ, ಹಾಂ, ಎಲ್ಲರೂ ಕೂಡ ಇಷ್ಟೆಲ್ಲ ಸ್ಪೆಷಾಲಿಟಿ ಇದ್ದು, ಆಗ ಯಾವುದು ಮುಖ್ಯ ಎಂಬ ವಿಚಾರವನ್ನು ನಮ್ಮ ಜ್ಞಾನಿಗಳು ಹಿಂದೆ ಹೇಳಿದ್ದಾರೆ. ಶುದ್ಧವಾಗಿರಬೇಕು, ಒಬ್ಬರನ್ನು ಮುಟ್ಟಿ ಮಾತಾಡಬಾರ್ದು, ಸ್ವಲ್ಪ ದೂರದಲ್ಲಿ ನಿಂತು ಮಾತಾಡಬೇಕು, ಮನೆಯೊಳಗೆ ಬರುವ ಕೈಕಾಲು ತೊಳೆದು ಬರಬೇಕು, ಇಂಥೆಂಥ ವಿಚಾರಗಳನ್ನೇ ಊಟ ಮಾಡಬೇಕು. ವಾರಕ್ಕೆ ಒಂದು ಸಲ ಒಂದೊಂದು ರೀತಿಯ ಊಟವನ್ನು ಮಾಡಲಿಕ್ಕೆ ಹೇಳಿದ್ದಾರೆ, ವಾರದಲ್ಲಿ ಒಂದು ದಿನ. ಅರ್ಥ ಆಯ್ತಲ್ವ? ಯಾವ ರೀತಿ? ಹಾಂ, ಸೋಮವಾರದ ಊಟ ಹೇಗಿರಬೇಕು? ಕೂಡಿದಷ್ಟು ಮಟ್ಟಿಗೆ ಅದು ಚಪ್ಪೆ ಆಹಾರ ಆಗಿರಬೇಕು ಸೋಮವಾರದ ಊಟ. ಅರ್ಥ ಆಯ್ತಲ್ವ? ಮಂಗಳವಾರದ ಊಟ ಹೇಗಿರಬೇಕು? ಸ್ವಲ್ಪ ಖಾರವಾಗಿರಬೇಕು, ಸ್ವಲ್ಪ ಎಣ್ಣೆಯ ಅಂಶಗಳು ಕಡಿಮೆ ಇರಬೇಕು. ಅರ್ಥ ಆಯ್ತಾ ಹೇಳಿದು? ಬುಧವಾರದ ಊಟದ ರುಚಿ ಹೇಗಿರಬೇಕು? ಎಷ್ಟು ರುಚಿ ಉಂಟು? ಆರು ರುಚಿ ಅಲ್ವಾ? ಒಟ್ಟಿಗಿರೋದು ಆರು ರುಚಿ. ಉಪ್ಪು, ಹುಳಿ, ಖಾರ, ಒಗರು, ಕಹಿ, ಸಿಹಿ, ಆರು ರುಚಿ. ಅರ್ಥ ಆಯ್ತಲ್ಲ? ಈ ಆರು ರುಚಿ ನಮ್ಮ ಒಳಗಿರುವ ಆರು ಗುಣಗಳಿಗೆ ಸಂಬಂಧಪಟ್ಟ ವಿಚಾರ. ಅದು ನಮ್ಮ ಹೊರಗೂ ಉಂಟು. ಅರ್ಥ ಆಯ್ತಲ್ಲ? ಆರು ರುಚಿ, ಆರು ಗುಣಗಳು, ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮಾತ್ಸರ್ಯ ಎಂಬ ಆರು ಗುಣಗಳು. ಅರ್ಥ ಆಯ್ತಲ್ಲ? ಒಂದು ವಿಷಯ.
ಅದು ಏಳು ರುಚಿ ಆಗಬೇಕು. ಆರು ರುಚಿ ಹೋಗಿ ಏಳು ರುಚಿ ಆಗಬೇಕು. ಆ ಏಳು ರುಚಿ ಆಗುವಾಗ ಎಲ್ಲವೂ ಅರ್ಥ ಆಗ್ತದೆ ಅಂತ ಹೇಳೋದು. ಏಳು ರುಚಿ ಆದರೆ ಅಲ್ಲಿ ರುಚಿಯೇ ಇಲ್ಲ. ರುಚಿ ಇಲ್ಲದವನು ಋಷಿ. ಆ ಏಳು ರುಚಿ ಆಗಬೇಕು. ಆರು ರುಚಿ ಇರುವ ರುಚಿ, ರುಚಿಯಲ್ಲಿರುವುದೇ ಆರೇ ರುಚಿ. ಅದು ಏಳು ರುಚಿ ಆಗಬೇಕು. ಏಳನೇ ಒಂದು ರುಚಿ ಉಂಟು, ಏಳನೇ ಒಂದು ಟೇಸ್ಟ್ ಉಂಟು. ಅಲ್ಲಿ ಟೇಸ್ಟೇ ಇಲ್ಲ. ಆ ಟೇಸ್ಟ್, ಆ ರುಚಿ ಬಂದರೆ ಅವನು ಋಷಿ ಆಗ್ತಾನೆ. ಅರ್ಥ ಆಯ್ತಲ್ಲ? ಆದ ಕಾರಣ ಸೋಮವಾರ ಚಪ್ಪೆ ಊಟ ಮಾಡಬೇಕು, ಮಂಗಳವಾರ ಸ್ವಲ್ಪ ಖಾರ, ಸ್ವಲ್ಪ ಖಾರ, ಅರ್ಥ ಆಯ್ತಲ್ವ? ಎಣ್ಣೆಯ ಅಂಶ ಎಲ್ಲ ಕಡಿಮೆ ಇರಬೇಕು ಊಟದಲ್ಲಿ. ಬುಧವಾರ ಒಗರು ಆಗಿರಬೇಕು, ಅರ್ಥ ಆಯ್ತಾ? ಹಾಂ, ಗುರುವಾರ ಸ್ವಲ್ಪ ಸಿಹಿ ಇರಬೇಕು, ಬೆಲ್ಲದ ಅಂಶ ಜಾಸ್ತಿ ಇರಬೇಕು. ಯಾವಾಗ? ಗುರುವಾರ. ಶುಕ್ರವಾರ ಹಾಲಿನ ಅಂಶ ಜಾಸ್ತಿ ಇರಬೇಕು, ಸಿಹಿ ಇರಬೇಕು. ಹೀಗೆಲ್ಲ ಆಹಾರದ ಪದ್ಧತಿಗಳನ್ನು ಹೇಳಿದ್ದಾರೆ. ಶನಿವಾರ ಯಾವ ರೀತಿ ಊಟ ಮಾಡಬೇಕು? ಹುಳಿ ಹುಳಿ ಹುಳಿಗೆ ಸಂಬಂಧಪಟ್ಟ ಊಟವನ್ನು ಶನಿವಾರ ಮಾಡಬೇಕು. ಅರ್ಥ ಆಯ್ತಾ? ಆದಿತ್ಯವಾರ ಯಾವ ರೀತಿ ಊಟ ಮಾಡಬೇಕು? ಖಾರ ಊಟ ಮಾಡಬೇಕು. ಖಾರಕ್ಕೆ ಸಂಬಂಧಪಟ್ಟದ್ದು ಆದಿತ್ಯವಾರ ಊಟ ಮಾಡಬೇಕು. ಶನಿವಾರಕ್ಕೆ ಹುಳಿಗೆ ಸಂಬಂಧಪಟ್ಟ ಊಟ ಮಾಡಬೇಕು. ಶುಕ್ರವಾರ ಸಿಹಿಗೆ ಸಂಬಂಧಪಟ್ಟ ಊಟ ಮಾಡಬೇಕು. ಅರ್ಥ ಆಯ್ತಾ? ಗುರುವಾರ ತುಂಬ ಸಿಹಿ ಅಲ್ಲ, ಮಧ್ಯಮ ಸಿಹಿ. ಅರ್ಥ ಆಯ್ತಲ್ಲ? ಹಾಂ. ಇನ್ನು ಬುಧವಾರ ಅದು ಒಗರು. ಮಂಗಳವಾರ, ಅರ್ಥ ಆಯ್ತಲ್ಲ? ಮಂಗಳವಾರ ಮಧ್ಯಮ ಖಾರ. ಅದಾದ ಮೇಲೆ ಸೋಮವಾರ, ಹಾಂ, ಸೋಮವಾರ ಚಪ್ಪೆ ಊಟ. ಅರ್ಥ ಆಗ್ತಲ್ಲ ಹೇಳುದು? ಕಾರಣ ಏನು? ಇದಕ್ಕೆಲ್ಲ ಕಾರಣ ಉಂಟು. ಮನುಷ್ಯನ ಗುಣಕ್ಕೂ ಈ ಆಹಾರಕ್ಕೂ ಹೇಳಿದ ರೀತಿ ನೀತಿಗೂ ಕಾರಣ ಉಂಟು. ಇದು ಸ್ವಲ್ಪ ಸೂಕ್ಷ್ಮವಾಗಿ ನಾವು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳೋದು. ಈ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಅರ್ಥ ಆಗ್ತದೆ ಅಂತ ಹೇಳೋದು. ಜ್ಞಾನಿಗಳು ಏನೆಲ್ಲ ಹೇಳಿದ್ದಾರೆ, ಯಾಕೆ ಬೇಕಾಗಿ ಹೇಳಿದ್ದಾರೆ, ಈ ವಿಷಯವನ್ನೆಲ್ಲ ನಾವು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳುವಾಗ ಜ್ಞಾನ ಅಂದರೆ ಏನು, ಇದರ ಒಳಗಿನ ಆರೋಗ್ಯದ ಗುಟ್ಟು ಅಂದರೆ ಏನು ಅಂತೇಳಿ ಎಲ್ಲವೂ ನಮಗೆ ಅರ್ಥ ಆಗೋದು. ಇಲ್ಲದ್ರೆ ನಮಗೆ ಅರ್ಥ ಆಗೋದಿಲ್ಲ. ಈ ಆರೋಗ್ಯದ ಗುಟ್ಟಿನ ವಿಚಾರವೇ ಸಿಗುವುದಿಲ್ಲ. ಅವರು ಹೇಳಿದ್ದನ್ನು ನಾವು ಪಾಲಿಸಿಕೊಂಡು ಬಂದರೆ ಖಂಡಿತವಾಗಿಯೂ ಆರೋಗ್ಯದ ಗುಟ್ಟು ನಮಗೆ ಅರ್ಥ ಆಗ್ತದೆ. ನಮ್ಮನ್ನು ಕಾಪಾಡಲಿಕ್ಕೆ ಹೇಳಿಕೊಟ್ಟದ್ದು ಜ್ಞಾನ, ನಮ್ಮನ್ನು ಅಳಿಸಲಿಕ್ಕೆ ಹೇಳಿಕೊಡಲಿಲ್ಲ ಜ್ಞಾನ.
ನೀವು ನೀವೇ ಆಲೋಚನೆ ಮಾಡಿಕೊಳ್ಳಬಹುದು ಎಲ್ಲ ವಿಚಾರವನ್ನು. ಸ್ವಲ್ಪ ವರ್ಷ ಹಿಂದಿನ ಕಥೆಯನ್ನು ತಗೊಂಡ್ರೆ ಒಂದು ನೂರ ಇಪ್ಪತ್ತು ವರ್ಷಗಳ ಹಿಂದೆ ಮನುಷ್ಯರ ಜೀವನ ಹೇಗಿತ್ತು, ಇವತ್ತು ಮನುಷ್ಯರ ಜೀವನ ಹೇಗಿದೆ ಅಂತೇಳಿ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡರೆ ಎಲ್ಲವೂ ಅರ್ಥ ಆಗ್ತದೆ ಅಲ್ವಾ? ತುಂಬ ವರ್ಷಗಳ ಹಿಂದೆ ಹೋಗೋದು ಬೇಡ ಅಂತ ಹೇಳೋದು. ಆಗ ಜ್ಞಾನವು ವಿಜ್ಞಾನವು ಶ್ರೇಷ್ಠವ ಅಂತ ಹೇಳಿದರೆ ಅದು ಅವರವರ ಅನುಭವಕ್ಕೆ ಬಿಟ್ಟಂಥ ವಿಚಾರ, ಅವರವರ ಅನುಭವಿಸಿ ಹೇಳಬೇಕಾದಂಥ ವಿಚಾರ ಇದು. ಅರ್ಥ ಆಯ್ತಲ್ವ? ಶುಭವಾಗಲಿ. thiruchitrambalam.
thiruchitrambalam.
ನಮಃ ಶಿವಾಯ.